ಅಲ್ಲ, ಗುಂಪಾದ್ಮೇಲೂ ಇದು ಇದು ಈ ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನಾವು ಸಂಘಟನೆನ ಮುನ್ನಡೆಸ್ತಂತವ್ರು, ನಮ್ಗೆ ಅಷ್ಟ್ ತಲೆ ಇರ್ಬೇಕಲ್ವ ಸರ್, ಏನಾಗ್ಬೇಕು ಅಂತ. ನಾವ್ ಏನು ಶುರು ಮಾಡಿಲ್ವಲ್ಲ. ಈಗ ನಾಗೇಂದ್ರನ ಅರೆಸ್ಟ್ ಮಾಡ
ನಿಮ್ಮ ಮಧ್ಯದಲ್ಲಿ ಯಾವ್ದೋ ಒಂದು
ಕರೆಕ್ಟ್ ರೀ, ನಾವ್ ಇನ್ನು ಶುರುನೇ ಮಾಡಿಲ್ವಲ್ಲ ಅಂದೆ. ನಾವ್ರದೇ ಮನೇಲಿದ್ದೆಲ್ಲ ಅರೆಸ್ಟ್ ಮಾಡ್ಕೊಂಡು ಇಟ್ಕೊಂಡು ಹೋಗಿದ್ರೆ ಏನಾಗ್ತಿದ್ ನಿಮ್ಗೆ? ಅದನ್ ಮಾಡಿಲ್ವ. ನಾನು ಹೇಳ್ತಿರೋದು ಸರ್, ಇಲ್ಲಿ ಬಂದಿದೀವಿ, ಈಗ ತಾನೇ ಬಂದಿದೀವಿ, ಏನು ಅಂತಾನೆ ಇಲ್ಲ, ಆಗ್ಲೇ ಅರೆಸ್ಟ್ ಮಾಡ್ಬಿಡ್ತೀನಿ ಅಂದ್ರೆ ನಾವೇನಾದ್ರು ಭಾಷಣ ಅಲ್ಲ ರೀ, ಪ್ರಿವೆಂಟಿವ್ ಆಗ್ಲಿ, ನಾವಿನ್ನೂ ಭಾಷಣ ಮಾಡಿಲ್ಲ, ಏನ್ ಮಾಡ್ತೀವಿ ಅಂತ ಹೇಳಿಲ್ಲ. ನೀವ್ ಆಗ್ಲೇ ತುಮಕೂರು ಹೋಗ್ತೀನಿ ತುಮಕೂರು ಹೋಗ್ತೀನಿ ಅಂದ್ರೆ ಈಗ ನಾವ್ ಈಗ ನೀವು ನಾವ್ ಒಂದ್ ನಿಮಿಷ, ನಾನ್ ನಾವು ನೀವು ಏನಾಗುತ್ತೆ ಅಂತ ಹೇಳಿಲ್ಲ, ಏನ್ ಮಾಡ್ತೀವಿ ಅಂತ ಹೇಳಿಲ್ಲ. ಮುಂದಕ್ಕೆ ಹೋದಾಗ ಮುಂದಕ್ಕೆ ಹೋದಾಗ ತಳ್ಕೊಂಡು ಹೋಗು, ಮುಂದಕ್ಕೆ ಹೋದಾಗ ನಾವೇನಾದ್ರು ಬ್ಯಾರಿಕೇಡ್ ಒದ್ದು ಮಾಡಿ ಹೋದಾಗ ಓಕೆ, ಏನು ಆಗಿಲ್ವಲ್ಲ ಅಂದೆ. ನಾವ್ ಸುಮ್ಮನೆ ಸುಮ್ಮನೆ ಬಂದ್ ನಿಂತ್ರೆ ಅರೆಸ್ಟ್ ಮಾಡ್ತೀವಿ ಅಂದ್ರೆ ನಾ ಕನ್ವಿನ್ಸ್ ಮಾಡಕ್ಕೂ ಬರೋದ್ ಬೇಡವಾ ಇವ್ರನ್ನ ಇವ್ರನ್ನ ಸಂಘಟಕರನ್ನ?
ಕನ್ವಿನ್ಸ್ ಮಾಡೋದಲ್ಲ ಸರ್, ಈಗ
ಏನು ಅಂತ ಹೇಳ್ಬೋದಲ್ರಿ. ನಾನು ಹೊರಟೋದೆ ಒಳಗಡೆ, ನಾಗೇಂದ್ರನು ಹೊರಟೋದೆ ಅಂದ್ರೆ ಏನು ಅಂತ, ಏನ್ ದಬ್ಬಾಳಿಕೆ ಅಂತ ನಾ ಕೇಳ್ತಿರೋದು.
ದಬ್ಬಾಳಿಕೆ ಏನಿಲ್ಲ ಸರ್,
ಅಲ್ಲ ಅಲ್ಲ, ನಾನ್ ನಾನ್ ನಿಮ್ಗೆ ಕೇಳ್ತಿರೋದು, ಇಲ್ಲಿ ನಾವಿನ್ನು ಮಾತಾಡಿಲ್ಲ, ಗುಂಪು ಸೇರಿಲ್ಲ, ಮಾ ಏನ್ ಮಾಡ್ತೀವಿ ಅಂತ ಹೇಳಿಲ್ಲ, ಮೈಕ್ ಅನೌನ್ಸ್ ಮಾಡಿಲ್ಲ, ಸ್ಟೇಜ್ ಹಾಕಿಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ ಅಂತ ಅನೌನ್ಸ್ ಮಾಡಿದ್ದೆ ತಪ್ಪಾಗೋದ್ರೆ ಆಯ್ತು. ನಾವು ಬಸ್ಸಲ್ಲೇ ಹೋಗ್ತಿದ್ವಿ, ಮೆಟ್ಲು ಹತ್ಕೊಂಡು ಹೋಗ್ ಈಗ ಮೆಟ್ಲು ಹತ್ಕೊಂಡು ಹೋಗ್ತಿದಾರೆ, ನೀವು ಹಿಡ್ದಾಕಿದ್ದೀರಲ್ಲೇ, ಮೆಟ್ಲು ಹತ್ಕೊಂಡು ಹೋಗ್ತಾರೆ, ಹಿಡ್ದಾಕ್ತೀರಾ?
ನಾವು ತಡೀತಾ ಇಲ್ಲ, ನೀವು ವಿರೋಧ ಮಾಡ್ತಾರೆ ನಿಮ್ಮನ್ನ.
ಧಿಕ್ಕಾರ, ಧಿಕ್ಕಾರ.
ಅಲ್ಲಿ ಚೇರ್ ಕೊಡಿ, ಅವ್ರಿಗೆ ಒಂದು ಇದು ಕೊಡಿ.
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.